ಪ್ರಪ್ರಥಮ ಬಾರಿಗೆ ಶ್ರೀ ವರಸಿದ್ಧಿ ವಿನಾಯಕ ಸಿದ್ಧಿ ಬುದ್ಧಿ ಸಮೇತ ಕಲ್ಯಾಣೋತ್ಸವ ಗೌರಿಬಿದನೂರು. ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ, ಡಿಪಾಳ್ಯ ರಸ್ತೆ, ಗೌರಿಬಿದನೂರು ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಶ್ರೀ ಸಿದ್ಧಿ ಬುದ್ಧಿ ಸಮೇತ ವಿನಾಯಕ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಭಕ್ತ ಮಂಡಳಿ ಶ್ರೀವಾರಿ ಸೇವಾ ಟ್ರಸ್ಟ್ ರವರು ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಆಯೋಜಿಸಲಾಗಿದೆ ಅಂತ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನದ ಧರ್ಮದರ್ಶಿಗಳು ಹಾಗೂ ನಗರಸಭಾ ಸದಸ್ಯರಾದ ಡಿಎನ್ ವೆಂಕಟಾರೆಡ್ಡಿ ತಿಳಿಸಿದ್ದಾರೆ.
ಸ್ವಾಮಿ ದೇವಸ್ಥಾನದ ಆಶೀರ್ವಾದದೊಂದಿಗೆ, ಇವರಿನ ಎಲ್ಲ ಭಕ್ತ ಮಹಾಶಯರ ಆಶೀರ್ವಾದದೊಂದಿಗೆ ಈ ಸಿದ್ಧಿ ಬುದ್ಧಿ ಸಮೇತ ಕಲ್ಯಾಣೋತ್ಸವ ನಡೀಬೇಕು ಅಂತ ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟ್ನವರ ಸಂಕಲ್ಪ. ತುಂಬ ಎರಡು ಮೂರು ವರ್ಷಗಳಿಂದ ಅವ್ರ ಸಂಕಲ್ಪ ಇತ್ತು. ಅವರ ಪ್ರೇರಣೆ ಈಗ ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿನಗಳಲ್ಲಿ ಅವರ ಆಸೆಗಳು ನೆರವೇರುತ್ತೆ ಅಂತ ಅವ್ರು ಪ್ರಾರ್ಥನೆ ಮಾಡ್ಕೊಳ್ಳುತ್ತಾ, ಎಲ್ಲ ಒಳ್ಳೆ ರೀತಿಯಾಗಲಿ. ತಾಲೂಕಿನ ಜನ ಈ ಒಂದು ಕಲಾ ಕಲ್ಯಾಣ ಕಾರ್ಯಕ್ರಮದಲ್ಲಿ ಭಾನುವಾರ ಸಾಯಂಕಾಲ ಒಂದು ಏಳು ಗಂಟೆಗೆಲ್ಲ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೆಲ್ಲ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ಅಶ್ವತ್ಥನಾರಾಯಣ ಶರ್ಮಾ ಮಾತನಾಡಿ, ಶ್ರೀ ಕೈಲಾಸ ನಿವಾಸಿಗಳಾದಂತಹ ಶ್ರೀ ಪಾರ್ವತಿ ಪರಮೇಶ್ವರ ಜ್ಯೇಷ್ಠ ಪುತ್ರ, ಪ್ರಥಮ ಪೂಜೆಗೆ ಅಧಿಪತಿ, ಸರ್ವ ಸಂಕಷ್ಟಗಳ ನಿವಾರಕನಾದಂತಹ ಶಿವಗೋತ್ರದ ಶ್ರೀ ವರಸಿದ್ಧಿ ವಿನಾಯಕ ಎಂಬ ರತ್ನಕ್ಕೆ ಬ್ರಹ್ಮಲೋಕದ ಅಧಿಪತಿಗಳಾದಂತಹ ಶ್ರೀ ಸರಸ್ವತಿ ಬ್ರಹ್ಮದೇವರ ಮಾನಸ ಪುತ್ರಿಯರು, ಸರ್ವ ಜನರಿಗೆ ವೃದ್ಧಿಯನ್ನು ನೀಡುವ ಲೋಕ ಜನನೀಯರಾದಂತಹ ಬ್ರಹ್ಮಗೋತ್ರದ ಸಿದ್ಧಿ ಬುದ್ಧಿ ಎಂಬ ಇಬ್ಬರು ಕನ್ಯಾ ರತ್ನಗಳನ್ನು ಕೊಟ್ಟು ವಿವಾಹ ಮಾಡಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಭಗವಂತನ ಕೈಂಕರ್ಯಗಳಲ್ಲಿ ಭಕ್ತ ಮಹಾಶಯರು ಪಾಲ್ಗೊಂಡು ಆ ತನುಮನ ಧನ ಧಾನ್ಯಾದಿಗಳನ್ನು ಅರ್ಪಿಸಿ ಶ್ರೀ ಸಿದ್ಧಿ ಬುದ್ಧಿ ವರಸಿದ್ಧಿ ವಿನಾಯಕ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಮನವಿ ಮಾಡಿದರು.
ನಡೀತಾ ಇರುವಂಥದ್ದು ಏನು ಅಂತ ಕೇಳಿದಾಗ, ನಾನು ಮತ್ತೆ ಜಗತ್ಸೃಷ್ಟಿ ಎಲ್ಲವನ್ನು ಮಾಡಬೇಕು, ನಿನ್ನ ಪ್ರಾರ್ಥನೆ ಅಥವಾ ನಿನ್ನ ಆಶೀರ್ವಾದ ನನಗೆ ಬೇಕು ಅಂತ ಕೇಳಿದಂತಹ ಸಂದರ್ಭದಲ್ಲಿ ಆ ಗಜಾನನ ಅಥವಾ ಗಣಪತಿಯು ಕೊಟ್ಟಾಗ ಆ ಬ್ರಹ್ಮದೇವರು ಸಂತೋಷಗೊಂಡು ಆ ಬ್ರಹ್ಮದೇವರು ಸಿದ್ಧಿ ಬುದ್ಧಿಯಂತಹ ತನ್ನ ಮಾನಸ ಪುತ್ರಿಯನ್ನ ಆ ಗಣನಾಯಕನಿಗೆ ಕೊಟ್ಟು ಮದುವೆಯನ್ನು ಮಾಡಿಕೊಡ್ತಾನೆ ಅಂತ ಹೇಳ್ಬಿಟ್ಟು ಈ ಕಥಾಸಾರ ಅಷ್ಟಾದಶ ಪುರಾಣಗಳು ಅಂತ ಹೇಳ್ಬಿಟ್ಟು ವ್ಯಾಸ ಮಹರ್ಷಿಗಳು ರಚಿಸಲ್ಪಟ್ಟಿರ್ತಕ್ಕಂತಹ ಅಷ್ಟಾದಶ ಪುರಾಣಗಳು, ಇನ್ನು ಹದಿನೆಂಟು ಪುರಾಣಗಳು ಉಪಪುರಾಣಗಳು ಅಂತ ಹೇಳ್ಬಿಟ್ಟು ಆ ಹದಿನೆಂಟು ಪುರಾಣಗಳಲ್ಲಿ ಗಣೇಶ ಪುರಾಣದಲ್ಲಿ ಈ ವ್ರತಕಥೆಯೆಲ್ಲವನ್ನು ಕೂಡ ಹೇಳಲ್ಪಟ್ಟಿದೆ. ಇನ್ನು ಪರಮ ಪವಿತ್ರವಾಗಿರ್ತಕ್ಕಂತಹ ಸಿದ್ಧಿ ಬುದ್ಧಿ ಸಹಿತ ವರಸಿದ್ಧಿ ವಿನಾಯಕನ ಮಹಾಗಣಪತಿಯ ಕಲ್ಯಾಣ, ಈ ಜಗತ್ತಿಗೆ ಕಲ್ಯಾಣ ಆಗಬೇಕು ಅಂತ ಹೇಳ್ಬಿಟ್ಟು ನಡೀತಾ ಇರುವಂತಹ ಕಲ್ಯಾಣ ಭಾನುವಾರ ಅದು ಶ್ರೀವಾರಿ ಸೇವಾ ಟ್ರಸ್ಟ್ ಈ ದೇವಾಲಯ ನಿರ್ಮಾಣ ಮಾಡಿ ಐದು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ನಮ್ಮ ಗೌರಿಬಿದನೂರಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಸಿದ್ಧಿಬುದ್ಧಿಯ ಕಲ್ಯಾಣವನ್ನ ಮಾಡಲಾಗ್ತಿದೆ. ಇದು ಇದೆಷ್ಟೆಲ್ಲವನ್ನು ಮಾಡಬೇಕಾದರೆ ಕರ್ತ ಕಾರಹಿತ ಚೈವ ಪ್ರೇರಕಶ್ಚ ನಮೋದಕಃ. ಕರ್ತ ಅಂತ ಹೇಳಿದ್ರೆ ಈ ದೇವಾಲಯ ನಿರ್ಮಾಣ ಆಗಬೇಕಾದ್ರೆ ಒಬ್ಬರು, ಈ ದೇವಾಲಯ ನಿರ್ಮಾಣ ಆಗಿ ಇದನ್ನೆಲ್ಲವನ್ನೂ ಕೂಡ ನಡೆಸಬೇಕಾದ್ರೆ ಒಬ್ಬರು ಪೂರ್ತಿಯಾಗಿ ಜವಾಬ್ದಾರಿಯನ್ನು ವಹಿಸಬೇಕು. ಆ ಭಗವಂತ ಯಾರಿಗೆ ಅನುಗ್ರಹ ಕೊಡ್ತಾನೋ ಹೇಳಕ್ಕಾಗಲ್ಲ. ಅದೇ ರೀತಿಯಾಗಿ ಪೂರ್ವ ಜನ್ಮದ ಸುಕೃತ ಇರಬೇಕು. ಅಂತಹ ಸುಕೃತ ಬಲದಿಂದ ನಮ್ಮ ದೇವಸ್ಥಾನದ ಅಧಿಕಾರಿಗಳಾಗಿರ್ತಕ್ಕಂತಹ ದೇವಸ್ಥಾನವನ್ನ ಕಟ್ಟಿಸಿರ್ತಕ್ಕಂತಹ ಯಜಮಾನ್ರೇ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕರಿತೀವಿ. ಅವರಾಗಿರ್ತಕ್ಕಂತಹ ವೆಂಕಟರೆಡ್ಡಿಯವರು ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಶ್ರೀವಾರಿ ಸೇವಾ ಟ್ರಸ್ಟ್ ಕಡೆಯಿಂದ ಅವರ ಎಲ್ಲ ಸಹಾಯ ಹಸ್ತವನ್ನ ಕೊಟ್ಟು ಇನ್ನು ಮೂರು ದಿವಸಗಳ ಕಾಲ ವೈಭವೋಪೇತವಾಗಿರ್ತಕ್ಕಂತಹ ಕಲ್ಯಾಣ ನಡೀತಾ ಇದೆ. ಎಲ್ಲ ಭಕ್ತ ಮಹಾಶಯರು ಸಕಾಲಕ್ಕೆ ಆಗಮಿಸಿ ಆ ದೇವತಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಆ ಮಹಾಗಣಪತಿ ಸಿದ್ಧಿ ಬುದ್ಧಿ ಸಹಿತ ವರಸಿದ್ಧಿ ವಿನಾಯಕರನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಕೃಪಾದೃಷ್ಟಿಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀವಾರಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಂಜುಳಾ ಅವರು ಮಾತನಾಡಿ, ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಹನ್ನೊಂದನೇ ತಾರೀಕು ಇಂದಿನಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ಆರಂಭವಾಗಿದ್ದು, ಹನ್ನೆರಡನೇ ತಾರೀಕು ಶನಿವಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶ್ರೀವಾರಿ ಸೇವಾ ಟ್ರಸ್ಟ್ ಮತ್ತು ಅನ್ನಮಯ್ಯ ಗಾನ ಯಜ್ಞ ಪೀಠಂ ಭಕ್ತಿಗೀತೆಗಳು, ಶ್ರೀಧರ್ ಬಡಿ ಹೈದರಾಬಾದ್ ಇವರ ನೇತೃತ್ವದಲ್ಲಿ ಟ್ರಸ್ಟ್ ಮಹಿಳೆಯರಿಂದ ಕೋಲಾಟ ಹಾಗೆ ಹದಿಮೂರನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸಿದ್ಧಿ ಬುದ್ಧಿ ಸಮೇತ ವರಸಿದ್ಧಿ ವಿನಾಯಕ ಸ್ವಾಮಿಯವರ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ತಾಲೂಕಿನ ಎಲ್ಲ ಭಕ್ತ ಮಹಾಶಯರು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀವಾರಿ ಟ್ರಸ್ಟ್ನ ಪದಾಧಿಕಾರಿಗಳಾದಂತಹ ಶೋಭಾ ಶಶಿಕುಮಾರ್, ಮಹೇಶ್ ಇಂದೂಪುರ, ಬೆಸ್ಕಾಂ ಶ್ರೀನಿವಾಸ್, ಚಂದ್ರಶೇಖರ್, ಬೆಸ್ಕಾಂ ನಾಗೇಂದ್ರ, ಆರ್ ನರಸಿಂಹಗೌಡ, ಸರಿತಾ, ವಿನುತಾ, ಲಕ್ಷ್ಮೀ, ಸ್ವಪ್ನ ಹಾಗೂ ಟ್ರಸ್ಟ್ನ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಶಶಿಕುಮಾರ್, ನಾನು ಶ್ರೀವಾರಿ ಸೇವಾ ಟ್ರಸ್ಟ್ನ ಸದಸ್ಯರು. ನಮ್ಮ ಅಧ್ಯಕ್ಷರು ಎರಡು ವರ್ಷದಿಂದ ಸಂಕಲ್ಪ ಮಾಡಿದ್ದಾರೆ, ಸಿದ್ಧಿಬುದ್ಧಿ ಕಲ್ಯಾಣ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಅದು ಈ ಇವಾಗ ನೆರವೇರಿದೆ. ತುಂಬ ಕಷ್ಟಪಟ್ಟಿದ್ದಾಳೆ. ತುಂಬ ಒಂದು ಐದು ತಿಂಗಳಿಂದ ತುಂಬ ಸಾಹಸ ಮಾಡ್ತಾ ಇದ್ದೀವಿ. ಒಂದೊಂದು ಕೆಲಸ ಮಾಡೋಕೋದ್ರೆ ಎಲ್ಲ ಎರಡೆರಡು ಕೆಲಸ ಆಗ್ತಾ ಇದೆ. ಮತ್ತು ಗಣೇಶಪ್ಪ ಏನೇನು ಮಾಡಿಸ್ಕೋಬೇಕೋ ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಕಡೆಯಿಂದನೂ ಎಲ್ಲರೂ ತುಂಬ ಹೃದಯದಿಂದ ಸಹಾಯ ಮಾಡಿದ್ದಾರೆ. ತುಂಬ thanks.
Sarita ಅಂತ ನಾನು ಶ್ರೀವಾರಿ ಸೇವಾ ಟ್ರಸ್ಟ್ನಲ್ಲಿ ಒಬ್ಬ ಸದಸ್ಯಳಾಗಿದ್ದೇನೆ. ಸುಮಾರು ಆರು ವರ್ಷದಿಂದ ಇದ್ದೀನಿ. ಇದರಲ್ಲಿ ಎಲ್ಲ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಂದು ಬೇರೆ ತರ ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ. ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಗೌರಿಬಿದನೂರಲ್ಲಿ ವಿನಾಯಕನ ಕಲ್ಯಾಣೋತ್ಸವ ಮಾಡ್ತಾ ಇರೋದಂಥದ್ದು ಗೌರಿಬಿದನೂರು ತಾಲೂಕಲ್ಲೇ ಇದೇ ಫಸ್ಟ್ ಟೈಮು ನಡೆಸ್ತಾ ಇರೋದು. ಅದೊಂದು ಹೆಮ್ಮೆಯ ವಿಷಯ. ಅದರಲ್ಲಿ ನಮ್ಮ ಟ್ರಸ್ಟಿಂದ ನಡೆಸ್ತಾ ಇದ್ದೀವಿ ಅನ್ನೋದು ಅದೊಂದು ಹೆಮ್ಮೆಯ ವಿಷಯ. ಇವರು ಮಂಜುಳಾ ಸುರೇಶ್ ಅಂತೇಳಿ ನಮ್ಮ ಅಧ್ಯಕ್ಷರು. ಇವರ ಸಂಕಲ್ಪದಿಂದನೇ ನಾವು ಇದನ್ನ ಮಾಡೋದಕ್ಕೆ ಒಂದು ಇದಾಯ್ತು, ದಾರಿ ಆಯ್ತು. ಆ ಚೆನ್ನಾಗಿ ಏನೇನ್ ಅನ್ಕೊಂಡಿದೀವೋ ಅದಕ್ಕಿಂತ ಹೆಚ್ಚಾಗಿ ಮಾಡ್ಕೊಂಡು ಇದ್ ಮಾಡಿದೀವಿ. ಸಿಂಪಲ್ ಆಗಿ ಮಾಡಿ ಮುಗ್ಸೋಣ ಅಂತ ಅನ್ಕೊಂಡಿದ್ವಿ, ಆದ್ರೆ ಇಷ್ಟು ವಿಜೃಂಭಣೆಯಿಂದ ಆಗ್ತಾ ಇದೆ. ಅದು ದೇವರ ಕೃಪೆ ಅಂತ ನಾವ್ ಇದ್ ಮಾಡ್ಕೊಂಡ್ವಿ.
ಟ್ರಸ್ಟ್ನ ಸದಸ್ಯರು ಇವತ್ತು ಈ ನಡೀತಾ ಇರೋ ಈ ದೈವ ಕಾರ್ಯಕ್ಕೆ ಏನಂತ ವರ್ಣನೆ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈ ಒಂದು ನನ್ನ ಕನಸು ನೆರವೇರಿತು. ಅದಕ್ಕೆ ಸಹಕರಿಸಿದ ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟ್ನ ಅಣ್ಣ ತಮ್ಮಂದಿರರು, ಅಕ್ಕ ತಂಗಿಯರು, ಬಂಧು ಮಿತ್ರರು ಮತ್ತು ನನ್ನ ಸ್ನೇಹಿತರೆಲ್ಲರಿಗೂ ಯಾವ ತರ ಧನ್ಯವಾದ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಅರ್ಚಕರ ಸಮ್ಮುಖದಲ್ಲಿ ಅವ್ರು ಏನೇನು ನಾನು ಹೇಳಿದ್ದೀನೋ ಅದ್ರ ಪ್ರಕಾರ ನಡ್ಸ್ಕೊಟ್ಟಿದ್ದಾರೆ. ಅದಕ್ಕೆ ನಂಗೆ ತುಂಬಾ ಸಂತೋಷ ಆಯ್ತು. ಇದಕ್ಕೆಲ್ಲ ಸಹಕರಿಸಿದ ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟ್ನವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ಮೊಟ್ಟ ಮೊದಲ ಬಾರಿ ನಡೀತಾ ಇರೋ ಈ ಸಿದ್ಧಿ ಬುದ್ಧಿ ಸಮೇತ ವಿನಾಯಕ ಕಲ್ಯಾಣ ಮಹೋತ್ಸವಕ್ಕೆ ಗೌರಿಬಿದನೂರಿನಲ್ಲಿರುವಂತಹ ಎಲ್ಲಾ ಭಕ್ತ ಮಹೇಶರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿ ಆ ಭಗವಂತನ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ಮನಸ್ಫೂರ್ತಿಯಾಗಿ ಬೇಡ್ಕೊಂತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀ ಆಂಜನೇಯ.
ಎಷ್ಟು ದಿನಗಳ ಕಾರ್ಯಕ್ರಮ ಇದು?
ಇದು ಮೂರು ದಿನಗಳ ಕಾರ್ಯಕ್ರಮ. ಇವತ್ತು ಪ್ರಾರಂಭ ಆಗಿದೆ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆಗೆ. ಆ, ಜಲವಾಸ, ಧಾನ್ಯಾದಿವಾಸ, ಇನ್ನೂ ಅನೇಕ ದೇವರ ಸೇವೆಗಳನ್ನು ಅರ್ಚಕರ ಸಮೂಹದಲ್ಲಿ ನಡೆಯಿದೆ. ನಾಳೆ ಬಂದು ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಮಾನವ ಜನ್ಮಕ್ಕೆ ಏನೇನು ಕಾರ್ಯಕ್ರಮಗಳು ಮಾಡ್ತೀವಿ, ಮೆಹಂದಿ ಕಾರ್ಯಕ್ರಮ, ಚಪ್ಪರ ಪೂಜೆ ಆಗ್ಲಿ, ಸಂಗೀತ ಕಾರ್ಯಕ್ರಮ ಎಲ್ಲ ಮೆರವಣಿಗೆಯಿಂದ ಹಿಡಿದು ಪ್ರತಿಯೊಂದು ಈ ಕಾರ್ಯಕ್ರಮಕ್ಕೆ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತರಿಂದ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿ ಮತ್ತೆ ನಾಳೆ ಸಂಗೀತ ಕಾರ್ಯಕ್ರಮ ಇರುತ್ತೆ, ನೃತ್ಯ, ಭರತನಾಟ್ಯ, ಕೋಲಾಟ ಇರುತ್ತೆ. ಈ ಕೋಲಾಟ ಹೇಳ್ಕೊಡಕ್ಕಂತಾನೆ ಹೈದರಾಬಾದಿಂದ ಗುರುಗಳು ಕಳಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಮತ್ತೆ ಸೋಮವಾರ ಮುಖ್ಯವಾಗಿ ನಮ್ಮ ಹಿಂದೂ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತ ಪ್ರತಿಯೊಬ್ಬ ಹಿಂದೂಗಳು ಹೇಳ್ತೀರಾ, ಬಟ್ ಅದೇನು ಅಂತ ಸೋಮವಾರ ಬಂದು ನೀವು ನೆರವೇರಿಸಬೇಕು. ಶೋಭಾಯಾತ್ರೆ ಬಂದು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗಿ ಮತ್ತೆ ಹೋಕುಳೋತ್ಸವನೂ ಇರುತ್ತೆ. ಎಲ್ಲರೂ ಬಂದು ಸಹಕರಿಸಿ.